poornashri srushtiಗೆ ಸ್ವಾಗತ. ಇದು ಈ ಬಟ್ಲಲ್ಲಿ ಅರ್ಧ ಬಟ್ಲು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ತೊಳೆದು ನೆನೆಸಿ ಒಂದು ಅರ್ಧ ಗಂಟೆ ನೆನೆಸಬೇಕು. ಇದು ತೊಳೆದು ನೆನೆಸಿಟ್ಕೊಂಡಿದ್ದೀನಿ, ಒಂದು ಅರ್ಧ ಗಂಟೆ ನೆಂದರೆ ಸಾಕು. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಈರುಳ್ಳಿ ಇದೆ, ಆಪ್ಷನಲ್ಲು. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ತೀನಿ, ಉದ್ದ ಇದೆ ಅಂದ್ಬಿಟ್ಟು. ಇದೊಂದು ಸ್ವಲ್ಪ ಉಪ್ಪು, ಆಮೇಲೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ದಂಟಿನ ಸೊಪ್ಪು, ಪಾಲಕ್ಕು ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇವತ್ತು ನಾನು ಗಣಕೆ ಸೊಪ್ಪು ಜಾಸ್ತಿ ಇದೆ ಹಾಕ್ಕೊಂಡಿದ್ದೀನಿ, ಬೇರೆ ಸೊಪ್ಪು ಸ್ವಲ್ಪ ಇದೆ. ಇದು ನೀರೆಲ್ಲ ಬಗ್ಗಿಸ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಆಮೇಲೆ ಇದರಲ್ಲಿ ಇದೊಂದು ಬಟ್ಲು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಬಟ್ಲು ಹಾಕ್ಕೊಳ್ತೀನಿ. ಅದನ್ನು ಸ್ವಲ್ಪ ನೀರಲ್ಲಿ ಕಲಿಸ್ಕೊಳ್ಳೋಣ. ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ರಾಗಿ ಹಿಟ್ಟನ್ನು ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ, ಇದೊಂದು ಬಟ್ಲು ಹಾಕ್ಕೊಳ್ತೀನಿ. ಎರಡು ಬಟ್ಲು ರಾಗಿ ಹಿಟ್ಟಾಗುತ್ತೆ, ಅರ್ಧ ಬಟ್ಲು ಹೆಸರುಬೇಳೆಗೆ. ರಾಗಿ ಹಿಟ್ಟನ್ನು ಈ ರೀತಿ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ನಾವು ರುಬ್ಕೊಂಡಿದ್ವಲ್ಲ ಹೆಸರುಬೇಳೆ ಸೊಪ್ಪು ಎಲ್ಲ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಅದಕ್ಕೆ ಹಾಕ್ಕೊಳ್ಳೋಕೆ ಮುಂಚೆ ಇನ್ನೊಂದು ವಿಷಯ, ಇದಿಷ್ಟನ್ನೇ ಈಗ ರುಬ್ಕೊಂಡಿದ್ದೀವಲ್ಲ ರಾಗಿ ಹಿಟ್ಟು ಬೆರೆಸ್ದಲೇ ಇಷ್ಟರಿಂದನೇ dosa ಮಾಡಬಹುದು. ಆದರೆ ಖಾರ ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು. ನಾನು ರಾಗಿ ಹಿಟ್ಟು ಹಾಕ್ಕೊಳ್ತೀನಿ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಮ್ಮಿ ಖಾರ ಹಾಕ್ಕೊಂಡು ಇದಿಷ್ಟನ್ನೇ dosa ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ನಿಮಗೀಗ. ಈಗ ರಾಗಿ ಹಿಟ್ಟಿಗೆ ರುಬ್ಕೊಂಡಿರೋ ಹೆಸರುಬೇಳೆ ಸೊಪ್ಪನ್ನು ಬೆರೆಸ್ಕೊಂಡಿದ್ದೀನಿ. ಇದೊಂದು 5-10 ನಿಮಿಷ ಇಟ್ಟರೆ ಪರವಾಗಿಲ್ಲ, ಇಲ್ದಿದ್ರೂ ತಕ್ಷಣ ದಿಢೀರಂತ ಮಾಡಿದ್ರೂ ಏನು ತೊಂದರೆ ಇಲ್ಲ. ಈಗ ಎರಡು ಹಿಟ್ಟುಗಳು ರೆಡಿಯಾಗಿದೆ. ಇದು ರಾಗಿ ಹಿಟ್ಟು ಬೆರೆಸಿದ್ದೀನಿ, ಇದಕ್ಕೆ ರಾಗಿ ಹಿಟ್ಟು ಬೆರೆಸಿಲ್ಲ, ಅಷ್ಟೇ ವ್ಯತ್ಯಾಸ. ಇದು ರಾಗಿ ಹಿಟ್ಟು ಬೆರೆಸೋದ್ರಿಂದ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು ಅಷ್ಟೇ. ಮತ್ತು ಇದಕ್ಕೆ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ. ಈಗ ಹೆಂಚು ಕಾದಿದೆ. ಮೊದಲು ರಾಗಿ Dosa ತೋರಿಸ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಇರಬಾರ್ದು ಹೆಂಚಲ್ಲಿ, ಇದ್ದರೆ ಉಜ್ಜೋಕ್ಕಾಗೋದಿಲ್ಲ. ಈ ಥರ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡು ಈರುಳ್ಳಿನ ಉದುರಿಸ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಎಣ್ಣೆ ಹಾಕಿ ಮುಚ್ಚಿಬಿಟ್ಟು ಸುಡಬೇಕು. ಇದನ್ನು ತಿರುವು ಹಾಕೋ ಅಗತ್ಯ ಏನಿರೋದಿಲ್ಲ. ಹೀಗೆ ಇಷ್ಟೇ ಸ್ಮೂತಾಗಿ ಬೇಕಾದ್ರೂ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಸ್ಟಿಫ್ ಆಗುತ್ತೆ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು, ಈರುಳ್ಳಿ ಕೂಡ ಇದಕ್ಕೆ ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ನೋಡಿ, ಇಷ್ಟು ರೋಸ್ಟ್ ಆಗಿದೆ. ಇನ್ನೂ ಸ್ವಲ್ಪ ರೋಸ್ಟ್ ಆದರೆ ಸ್ಟಿಫ್ ಆಗುತ್ತೆ ಇನ್ನು ಸ್ವಲ್ಪ.
ಚಟ್ನಿ ಬೇಕಿದ್ರೂ ಹಾಕ್ಕೋಬಹುದು. ಚಟ್ನಿ ಜೊತೆಗೆ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಏನು ಇಲ್ಲದೇ ಇದ್ರೂ ಕೂಡ ಖಾರ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಇವಾಗ ರಾಗಿ ಹಿಟ್ಟು ಇಲ್ಲದೆ ಇರುವಂಥದ್ದು ಹೆಸರುಬೇಳೆದು ತೋರಿಸ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಈರುಳ್ಳಿ ಆಪ್ಷನಲ್ಲು. ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಆದರೆ ಎಣ್ಣೆ ತುಂಬ ಜಾಸ್ತಿ ಇದ್ದರೆ ಹೆಂಚಲ್ಲಿ ಮತ್ತೆ ಉಜ್ಜೋದಕ್ಕಾಗೋದಿಲ್ಲ ಅಷ್ಟೇ. ನೋಡಿ, ಎಷ್ಟು ಬೇಕೋ ಅಷ್ಟು. ಎಷ್ಟು ಬೇಕಾದರೆ ರೋಸ್ಟ್ ಮಾಡ್ಬೋದು. ಇನ್ನೂ ಸ್ವಲ್ಪ ಕಮ್ಮಿ ಸಾಕು ಅಂದರೆ ಸಾಕು. ರಾಗಿ dosa ಮತ್ತು ಹೆಸರುಬೇಳೆ dosa ಎರಡೂ ಒಂದೇ ಸಲ ಮಾಡಿಕೊಂಡು ಯಾರಿಗೆ ಯಾವ್ದು ಇಷ್ಟನೋ ಅದನ್ನು ಸವಿಯೋದಕ್ಕೆ ಸುಲಭ ಅಲ್ವಾ. ನೋಡಿ, ಇದು ಸ್ಟಿಫಾಗಿ ಬಂದಿದೆ. ಈ ಥರ ಸ್ಟಿಫಾಗೂ ಮಾಡ್ಕೋಬಹುದು. ಈ ದೋಸೆಗೆ ಹುದುಗು ಬರ್ಸೋ ಕೆಲಸ ಇಲ್ಲ, ಮೊಸರು ಹಾಕೋ ಕೆಲಸ ಇಲ್ಲ, ಸೋಡಾ ಹಾಕೋ ಕೆಲಸ ಇಲ್ಲ. ಈ ರಾಗಿ ಹಿಟ್ಟಿಗೆ ಕಾಲು ಭಾಗದಷ್ಟು ಹೆಸರುಬೇಳೆ ಹಾಕಿರೋದು ಹಾಗೆ ಇದೆ. ಇದು ಸಪ್ರೇಟಾಗಿ ಇನ್ನೊಂದಿಷ್ಟು ಹೆಸರುಬೇಳೆ ಹಾಕ್ಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ಉಳಿಸ್ಕೊಂಡು ಹಾಕ್ಕೊಂಡಿದ್ದೀನಿ ಅಂದ್ಕೋಬೇಡಿ. ಬೆಳಿಗ್ಗೆ ಮಾಡಿದ dosa ಹಿಟ್ಟು ಸಂಜೆವರೆಗೂ ಈಚೆ ಇಟ್ಟಿದ್ದು, ಇದು ಇನ್ನೊಂಥರ ರೋಸ್ಟ್ ಆಗಿದೆ. ಈ ಥರ ಬೇಕಿದ್ದರೂ ಮಾಡ್ಕೋಬಹುದು. ನೋಡಿ, ಸಂಜೆವರೆಗೂ ಹೀಗೆ ಇಟ್ಟಿದ್ದಕ್ಕೆ ಇದು ಒಂಥರ ಹುದುಗ್ ಬಂದಿದೆ. ಇದರಲ್ಲಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಊತಪ್ಪ ಮಾಡಿ ತೋರಿಸ್ತೀನಿ. ಈ ಥರ ಊತಪ್ಪ ಥರ ಮಾಡಿಕೊಂಡು ಎರಡೂ ಕಡೆ ಸುಟ್ಟಿದ್ದೆ, ಮತ್ತು ಈ ಕಡೆನೂ ಹಾಕಿದ್ದೀನಿ ರೋಸ್ಟ್ ಆಗಲಿ ಅಂತ. ತುಂಬ ದಪ್ಪ ಮಾಡೋದು ಬೇಡ, ಇದು ಮೆತ್ತಗಿರೋದ್ರಿಂದ ಈ ಹಿಟ್ಟು ನಿಮ್ಗೆ ಹೇಗೆ ಬೇಕೋ ಆ ಥರ ಮಾಡ್ಕೋಬೋದು. ಈ ಥರ ಹರಡಿ ಮೇಲೆ ಈರುಳ್ಳಿ ಹಾಕಿ ಊತಪ್ಪ ಥರ ಮಾಡಿದ್ದೀನಿ. ಇದನ್ನು ತಿರುವು ಹಾಕಿ ಮತ್ತೆ ಎಣ್ಣೆ ಹಾಕಿ ಮತ್ತೆ ತಿರುವು ಹಾಕಿದ್ರೆ ಚೆನ್ನಾಗಿ ಗರಿ ಬರುತ್ತೆ.